ಕೇವಲ ರಾಜಕಾರಣದ ಕಂಟೆಂಟ್ ಇರೋ ಚಾನಲ್ ಇವತ್ತು ರಂಗೋಲಿ ಬಿಡಿಸೋವರೆಗೂ ಬಂದಿದೆ. ಕಾರಣ ಆಟ್ ಸಿಕ್ಸ್ ಸಂಸ್ಥೆ. ನಾವು ನೂರು ನೂರೈವತ್ತು ಜನ ಮಾಡೋ ಕೆಲಸ ಮೂವತ್ತು ಜನ ಮಾಡ್ತೀವಿ. ಕನೆಕ್ಟಿಂಗ್ ಪೀಪಲ್ಸ್, ಚುಕ್ಕಿ ಚುಕ್ಕಿ ಸೇರಿ ರಂಗೋಲಿ ಅಂತ ಸಾಂಗ್ ಬರುತ್ತಲ್ಲ, ಹಂಗೆ ಇವೆಲ್ಲ ಸೇರಿ ಒಂದ್ ರೀತಿ ಕನೆಕ್ಟ್ ಆಗ್ತಿದೀವಿ ಅಷ್ಟೇ.
ಅಂದ್ರೆ ಯಾವುದೇ ದೊಡ್ಡ ಮೀಡಿಯಾನು ಮಾಡಕ್ಕಾಗ್ದಿರೋಂಥ ಕೆಲಸ ನಾವು ಡಿಜಿಟಲ್ ಮೀಡಿಯಾದಲ್ಲಿ ಕುತ್ಕೊಂಡು ಮಾಡಿದ್ವಿ, ತುಂಬಾ ಚಿಕ್ಕ ಟೀಮ್ ಇಟ್ಕೊಂಡು.
ಸಂಸ್ಕೃತಿ ಒಳಗಡೆ ಒಂದು ಕೃತಿ ಇದೆಯಲ್ಲ, ಆ ಕೃತಿಗೆ ಒಂದು ಕಲಾಕೃತಿ, ಒಂದು ಆಕೃತಿ, ಒಂದು ಪ್ರಕೃತಿ ಅಂದ್ರೆ ಅದು ಈ ನಮ್ಮ ರಂಗೋಲಿ ಡಿವೈನ್ ಕೋಡ್ ಅಂತ ಕರೀತಾರೆ. ರಾಜಕೀಯದಿಂದ ರಂಗೋಲಿ ತನಕ ಬಂದಿದೆ ಅಂದ್ರೆ ರಂಗೋಲಿ ಮತ್ತು ರಾಜಕೀಯ ಬೇರೆ ಬೇರೆ ಅಂತ ಅನ್ಸ್ಬಹುದು. ಸಾಂಸ್ಕೃತಿಕ ಕ್ರಾಂತಿಗೆ ರಂಗೋಲಿ ಮೊದಲನೇ ಸ್ಟೆಪ್ ಆದ್ರೆ ರಾಜಕೀಯ ಕೊನೆ ಸ್ಟೆಪ್.
ಬಿಗ್ ಬಾಸ್ ಅಲ್ಲಿ ಕಿಚ್ಚನ ಚಪ್ಪಾಳೆ ತಗೊಂಡ್ರು ಬಹಳಷ್ಟು ಜನ. ಆದ್ರೆ ನಮ್ಮ ಆಫೀಸಲ್ಲಿ ಕಿಚ್ಚ ಅಂತಂದ್ರೆ ನಾವು ಶಿವ ಸರ್ ಕರಿತೀವಿ.
ಶಿವು ಸರ್ ಅಂತಾರೆ. ಹೌದು, ಇದು ಯಾರಿಗೂ ಕೂಡ ಗೊತ್ತಿರಲ್ಲ.
ಅವ್ರ ಅವರ ಚಪ್ಪಾಳೆ ಸಿಗೋದಿದೆಯಲ್ಲ ಬಹಳ ಕಷ್ಟ.
ಹಾ,
ರಂಗೋಲಿ ಸ್ಪರ್ಧೆ ಅನ್ನೋದು ಒಂದು ಆ, ನಮ್ಮ ಬಸು ಸರ್ ಹೇಳಿದ ಒಂದು ಸಾಂಸ್ಕೃತಿಕ ಹಬ್ಬ ಅದು. ಯಾವತ್ತೂ ಒಂದು ಗತ ವೈಭವ ಅಂತೀವಲ್ಲ ಅದು.
ಎಸ್, Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಮ್ಮ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಇಷ್ಟು ಯಶಸ್ವಿ ಆಗೋದಕ್ಕೆ ನಮ್ಮ ಕರ್ನಾಟಕ ಟೀಮ್ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಅದ್ರಲ್ಲಿ ತುಂಬಾ ಮೇನ್ ಪರ್ಸನ್ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಫಸ್ಟು ನಮ್ಮ ಕರ್ನಾಟಕ ಟಿವಿ ಮುಖ್ಯಸ್ಥರಾಗಿರುವಂತಹ ಶಿವಕುಮಾರ್ ಸರ್ ಇದ್ದಾರೆ. ಸರ್, ಹೇಗ್ ಅನ್ಸ್ತಾ ಇದೆ ನಮ್ಮ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನಡೀತಾ ಇದೆ, ಇವತ್ತು ಗ್ರ್ಯಾಂಡ್ ಫಿನಾಲೆ ಬೇರೆ?
ಎಸ್, ನಾವಾಗ್ಲೇ ಹೇಳಿದ್ವಲ್ಲ, ಮತ್ತೆ ಯಾವಾಗ್ಲೂ ಹೇಳ್ತಿರ್ತೀನಿ, ಕೇವಲ ರಾಜಕಾರಣದ ಕಂಟೆಂಟ್ ಇರೋ ಚಾನಲ್ ಇವತ್ತು ರಂಗೋಲಿ ಬಿಡಿಸೋವರೆಗೂ ಬಂದಿದೆ. ಕಾರಣ ಆಟ್ ಸಿಕ್ಸ್ ಸಂಸ್ಥೆ. ಆಟ್ ಸಿಕ್ಸ್ ಆಯೋಗಕ್ಕೆ ಈ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಅಂಡ್ ಟೀಮ್ ವರ್ಕ್ ಸರ್ ಆಗ್ಲೇ ಮತ್ತೆ ಮೇಡಮ್ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ವಿಜಯಕಲಾ ಮೇಡಮ್ ಮತ್ತೆ ಸರ್ ಸುಧಾಕರ್ ಸರ್ ಹೇಳ್ಬೇಕಾರೆ ಟೀಮ್ ವರ್ಕ್. ನಾವು ನೂರು ನೂರೈವತ್ತು ಜನ ಮಾಡೋ ಕೆಲಸನ ಮೂವತ್ತು ಜನ ಮಾಡ್ತೀವಿ. ಬೀದರಿಂದ ಬಾಲಾಜಿಯಿಂದ ಹಿಡಿದು ಆಫೀಸ್ ಮೂಲೆಯಲ್ಲಿ ಕೂತ್ಕೊಳ್ಳೋ ವೈಷ್ಣವಿವರೆಗೂ ಕೂಡ ಎಲ್ಲರೂ ಕೂಡ ಒಂದು ಟೀಮ್ ವರ್ಕ್. ಅದ್ರಲ್ಲಿ ನಮ್ದೇನು ಅಂದ್ರೆ ಸರ್ ಮೇನ್ ನಮ್ಮ ಶಶಿಯಣ್ಣ, ಬಸ್ಸು, ವಿಜಯ್ ಸರ್, ನೀವು ಸೇರಿದಂಗೆ ನಾವೇನೇ ಕಾರ್ಯಕ್ರಮ ಮಾಡಿದ್ರು ಓ ಕರೆದ ತಕ್ಷಣ ಓಡ್ ಬರೋ ಆಂಜನೇಯ, ಎಷ್ಟೇ ಕಷ್ಟ ಇದ್ರು. ಅಂಡ್ ನಮ್ಮ ಉತ್ತರ ಕರ್ನಾಟಕದ ಭಾಗದ ಕಂಟೆಂಟ್ ಅಂಡ್ ಕಮರ್ಷಿಯಲ್ ಹೆಡ್ ನಮ್ಮ ಹೇಮಂತ್ ಸರ್ ಇಂದ ಹಿಡಿದು ನಮ್ಮ ಹುಬ್ಳಿ ಧಾರವಾಡ ರಿಪೋರ್ಟ್ರು, ಹೀಗೆ ಆ ನಮ್ಮ ಮಾರುತಿ ನಮ್ಮ ಅಸೋಸಿ ಅಲ್ಲ ಅಂದ್ರೂ ಕೂಡ ನಮ್ಮ ಚಾನಲ್ ಎಂಪ್ಲಾಯ್ಗಿಂತ ಅತಿ ಹೆಚ್ಚು ಕೆಲಸ ಮಾಡೋ ಮಾರುತಿ, ಹಿಂಗೆಲ್ಲ ಎಲ್ಲಾ ಕಡೆಯಿಂದ ಬಂದು ಕೆಲಸ ಮಾಡ್ತಾರೆ. ಬಟ್ ಅದೊಂದು ಖುಷಿ. ಅಲ್ಲಿ ನಮ್ಮ ಜಯಂತ ಪಾಪ ಅಲ್ಲಿ ಆಫಿ ಆಫೀಸಲ್ಲೂ ಪ್ರೊಡಕ್ಷನ್ ಲೀಡ್ ಮಾಡಬೇಕು, ಇಲ್ಲೂ ಏನು ಅಂತ ನೋಡ್ಬೇಕು. ಹಿಂಗೆ ಇಷ್ಟೇ ಕನೆಕ್ಟಿಂಗ್ ಪೀಪಲ್ಸ್, ಚುಕ್ಕಿ ಚುಕ್ಕಿ ಸೇರಿ ರಂಗೋಲಿ ಅಂತ ಸಾಂಗ್ ಬರುತ್ತಲ್ಲ, ಹಂಗೆ ಇವೆಲ್ಲ ಸೇರಿ ಒಂದ್ ರೀತಿ ಕನೆಕ್ಟ್ ಆಗ್ತಿದೀವಿ ಅಷ್ಟೇ.
ಹ್ಮ್ ಹ್ಮ್
ಸ್ಟುಡಿಯೋ ಒಳಗೆ ಕೂತ್ ಮಾತಾಡ್ಬೇಕಾದ್ರೆ ಬಹಳ ಮಾತಾಡ್ತಿರ್ತೀವಿ, ಗ್ರೌಂಡ್ ಬಂದಾಗ್ಲೇ ಕಷ್ಟ ನಷ್ಟ ಏನು, ನಿಮ್ಮ ಫೀಲ್ಡ್ಗೆ ಹೋಗೋರ್ ಕಷ್ಟ ಅಂತ ಏನ್ ಗೊತ್ತಾಗೋದು, ಜನಗಳ ಕಷ್ಟ ಗೊತ್ತಾಗೋದು.
ಹ್ಮ್ ಹ್ಮ್
ಸೊ ಅದೆಲ್ಲ ಕಾರಣ ಆಯ್ತು. ಮೂವತ್ತೈದು ಕಡೆ ಮಾಡಿ ಇವತ್ತಿಲ್ಲಿ ಬಂದು ಫಿನಾಲೆ ಮಾಡ್ತಾ ಇದೀವಿ. ಅಂಡ್ ಫೈನ್, ನಾನು ಫಸ್ಟ್ ಈ ಫಿನಾಲೆಗೆ ಬಂದು ಆಟ್ ಸಿಕ್ಸ್ thanks ಹೇಳ್ತೀನಿ. ಜೊತೆಗೆ ನಾನು ಅಟ್ the same time ನಾನು ವಿಜಯನಗರ ಎಮ್ ಎಲ್ ಎ ಕೃಷ್ಣಪ್ಪನವ್ರಿಗೆ, ಗೋವಿಂದರಾಜನಗರ ಎಮ್ ಎಲ್ ಎ ಪ್ರಿಯಾ ಕೃಷ್ಣ ಅವ್ರಿಗೆ ತುಂಬಾ thanks ಹೇಳ್ತೀನಿ. Because of ಇವತ್ತು ಅಚ್ಚುಕಟ್ಟಾಗಿ ನಡೀತದೆ ಕಾರ್ಯಕ್ರಮ ಅಂತಂದ್ರೆ ಅವರು ಕೂಡ ಕಾರಣ. ಅಂಡ್ ಈ ಡಿಸೈನ್ ಆಚೆ ಈಚೆ ಎಲ್ಲದರ ರೂವಾರಿ ನಮ್ ಶಶಿಯಣ್ಣ. ಶಶಿಯಣ್ಣನ್ ಮಾತಾಡ್ಸ್ಬೇಕೀಗ.
ಖಂಡಿತವಾಗ್ಲೂ ಒಂದ್ ಕ್ವಶನ್ ಕೇಳಲೇಬೇಕು ಇವಾಗ.
ಅಂಡ್ ಅದ್ರ ಹಾ.
ನಮ್ ವೀಕ್ಷಕರೆಲ್ರೂ ನೋಡ್ತಾ- ಹಾ, ಹಂಗಾದ್ರೆ Next ತಗೊಂತೀನಿ.
ಏ, ನಾನ್ ಮತ್ತೆ ಕೇಳಮ್ಮ, ನಾನು ಇರ್ತೀನಿ, ಹೋಗಲ್ಲ ಈಗ. ಹಾ, yes.
ಆ ಇವರು ಶಶಿ ಅಣ್ಣ ಅಂತ ಹೇಳಿ ಸಖತ್ ಫೇಮಸ್ ಪರ್ಸನ್ ನಮ್ಮ ಆಫೀಸಲ್ಲಿ.
ಅದು ಕೊಡ್ತಾರೆ ಈಗಲೇ.
ಸೊ ಇವಾಗ ಏನು ನಮ್ಮ ಬ್ಯಾನರ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಕೂಡ ಡಿಸೈನ್ ಮಾಡುವಂತವ್ರು. ಸೊ ಹೇಗ್ ಅನ್ಸ್ತಾ ಇದೆ?
ಇಲ್ಲ, ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟ್ ಮಾಡಿದಾಗ ಈ ಲೆವೆಲ್ ನಾವೇನೋ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಏನೋ ರಂಗೋಲಿ ಕಾಂಪಿಟೇಷನ್ ಮಾಡ್ಬೇಕು ಅನ್ಕೊಂಡವ್ರೆ, ಆ, ಮಾಡೋಣ ಅನ್ಕೊಂಡೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಬಟ್ ಅದ್ ಯಾವ ಲೆವೆಲ್ ಕರ್ಕೊಂಡು ಹೋಗ್ತಂದ್ರೆ ಯಾವುದೇ ದೊಡ್ಡ ಮೀಡಿಯಾನು ಮಾಡಕ್ಕಾಗ್ದಿರೋಂಥ ಕೆಲಸ ನಾವು ಡಿಜಿಟಲ್ ಮೀಡಿಯಾದಲ್ಲಿ ಕುತ್ಕೊಂಡು ಮಾಡಿದ್ವಿ. ಅದು ಆ, ತುಂಬಾ ಚಿಕ್ಕ ಟೀಮ್ ಇಟ್ಕೊಂಡು ಎಲ್ಲ ಇನ್ನೂರ್ ಮುನ್ನೂರು ಜನ ಇರ್ತಾರೆ ಒಂದೊಂದು ಸಂಸ್ಥೆಯಲ್ಲಿ, ಅಷ್ಟು ದೊಡ್ಡ ಟೀಮ್ ಅಲ್ಲ.
ಹ್ಮ್ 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 ಹ್ಮ್
ಬಟ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಕರ್ನಾಟಕದಲ್ಲಿ ಎಲ್ಲಾ ಕಡೆಯಿಂದನೂ ಬಂದು ಈ ಲೆವೆಲ್ ಮಾಡ್ತಾರೆ ಅಂದ್ರೆ ತುಂಬಾ ಖುಷಿ
ತುಂಬಾ ಖುಷಿ ಆಗತ್ತೆ. ಅವ್ರು ಇವತ್ತೇ ಇಷ್ಟೊಂದು ಮಾತಾಡಿದ್ದು, ಇಷ್ಟೆಲ್ಲ ಮಾತಾಡೋದಿಲ್ಲ. ನಂಗೆ ನಿಮ್ ಮಾತ್ ಕೇಳಿ ಇನ್ನ ಖುಷಿ ಆಯ್ತು.
ಅಲ್ವಾ?
ಆ ಈಗ ಆ, ನಮ್ಮ ಲಯನ್ ಟಿವಿಯ ಲಯನ್ ಆಗಿರುವಂತ ಬಸವರಾಜ್ ಸರ್ ಇದಾರೆ. ಆ ಹಾ ಲಯನ್ ಬಸವರಾಜ್ ಅಂದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಕಂಟೆಂಟ್ ಅಂತ ಹೇಳಿದ್ರೆ ಬಸವರಾಜ್ ಸರ್, ಬಸವರಾಜ್ ಸರ್ ಅಂದ್ರೆ ಕಂಟೆಂಟ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಸರ್, ಹೇಗ್ ಅನ್ಸ್ತಾ ಇದೆ?
ಇಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ಸಂಸ್ಕೃತಿ ಒಳಗಡೆ ಒಂದು ಕೃತಿ ಇದೆಯಲ್ಲ, ಆ ಕೃತಿಗೆ ಒಂದು ಕಲಾಕೃತಿ, ಒಂದು ಆಕೃತಿ, ಒಂದು ಪ್ರಕೃತಿ ಅಂದ್ರೆ ಅದು ಈ ನಮ್ಮ ರಂಗೋಲಿ, ಡಿವೈನ್ ಕೋಡ್ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಆ ನಮ್ಮ ನೀವು ಇತಿಹಾಸದ ಪುಟಗಳನ್ನು ಯಾವ ತೆಗೆದು ನೋಡಿದ್ರು ಕೂಡ ಬಾಲಗಂಗಾಧರನಾಥ್ ತಿಲಕರು ಒಂದು ಗಣೇಶೋತ್ಸವ ಮಾಡಿದಾಗ ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಈ ರಂಗೋಲಿಗಳು ದೊಡ್ಡ ದೊಡ್ಡ ಮೆಸೇಜ್ ಕೊಟ್ಟಿದಾವೆ ಅನ್ನೋದು ಓದಿರೋರು ಗೊತ್ತಿರುತ್ತೆ. ಆ ರಾಚೆಗೆ ನಮ್ಮ ಹೆಣ್ಮಕ್ಳು ಮನೆ ಮುಂದೆ ಡೈಲಿ ಕೂಡ ಒಂದು ರಂಗೋಲಿ ಹಾಕುವ ಮೂಲಕ ನಮ್ಮ ಸಂಸ್ಕೃತಿನ ಎತ್ತಿಡ್ತಿದ್ದಾರೆ, ಒಂದು ಸಂಸ್ಕಾರವಂತಿಕೆಯನ್ನು ಪ್ರದರ್ಶಿಸ್ತಿದ್ದಾರೆ.
ಹ್ಮ್ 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 ಹ್ಮ್
ಇದು ಸುಖ ಸುಮ್ಮನೆ ಮಣ್ಣಲ್ಲಿ ಬಿಡೋ ಒಂದು ಕೃತಿ ಅಲ್ಲ, ಇದಕ್ಕೆ ಬೇರೆದ್ದೇ ಅರ್ಥ ಇದೆ.
ಹ್ಮ್ ಹ್ಮ್
ಹಾಗೆ ನೋಡಿದ್ರೆ ರಾಜಕೀಯದಿಂದ ರಂಗೋಲಿ ತನಕ ಬಂದಿದೆ ಅಂದ್ರೆ ರಂಗೋಲಿ ಮತ್ತು ರಾಜಕೀಯ ಬೇರೆ ಬೇರೆ ಅಂತ ಅನ್ಸ್ಬಹುದು. ಆದ್ರೆ ಸಾಂಸ್ಕೃತಿಕ ಕ್ರಾಂತಿಗೆ ರಂಗೋಲಿ ಮೊದಲನೇ ಸ್ಟೆಪ್ ಆದ್ರೆ ರಾಜಕೀಯ ಕೊನೆ ಸ್ಟೆಪ್. ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಆ ನಿಜವಾಗ್ಲೂ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಒಂದು ನಾಯಕತ್ವ, ಟೀಮ್ ವರ್ಕ್ ಎಲ್ಲವೂ ಮುಖ್ಯ. ಸುಮ್ಮನೆ ಮುಂದೆ ಕಳಿಸ್ಬಿಟ್ಟು ಶಿವು ಮಾಡೋಣ ಅಂತಂದ್ರೆ ಆಗೋದಿಲ್ಲ. ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಖಂಡಿತ ಆಗತ್ತೆ. ಬಟ್ ಮುಂದೆ ಯಾರೋ ಒಬ್ಬ ಎಲ್ಲವನ್ನೂ ಸಹಿಸ್ಕೊಳ್ಳೋದಿರುತ್ತಲ್ಲ, ಅದು ಇಂಪಾರ್ಟೆಂಟು. ತುಂಬಾ ಚೆನ್ನಾಗಿ ಆಗ್ತಿದೆ. ಬಟ್ ನಮ್ಗೆ ಎಲ್ರಿಗೂ ಕೂಡ ಒಬ್ಬ ದೊಡ್ಡ ಗೆಳೆಯನ್ ರೀತಿಲಿ ವಿಜಯ್ ಸರ್ ತುಂಬಾ ತುಂಬಾ ಇದು ಮಾಡ್ತಿದ್ದಾರೆ.
ಖಂಡಿತವಾಗ್ಲೂ ಹೌದು. ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮ ಪ್ರಾರಂಭ ಆದಾಗಿಂದನೂ ನಮ್ ಜೊತೆಗೆ ಇದ್ದಾರೆ ಸರ್.
ವಿಜಯ್ ಸರ್ ಪ್ಲೀಸ್ ಮಾತಾಡಿ.
ಈಗ ಮಾತಾಡ್ಬೇಕು, ನಿಮ್ಮೆಲ್ರಿಗೂ ಕೂಡ ಗೊತ್ತು, ಆ ಸಿನಿಮಾ ರಿವ್ಯೂಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲವನ್ನು ಕೂಡ ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ರಿ ಸರ್. ಇವತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಆ ಯಾವಾಗ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರಿ, ನಮ್ ಜೊತೆಗೆ ಯಾವಾಗ್ಲೂ ಇರ್ತಾ ಇದ್ರಿ. ಇವತ್ತು ಗ್ರ್ಯಾಂಡ್ ಫಿನಾಲೆ, ಇವತ್ತು ಅಂತಿಮ ಘಟ್ಟಕ್ಕೆ ಬಂದಿದೀವಿ, ಹೇಗ್ ಅನ್ಸ್ತಾ ಇದೆ ಸರ್?
ಫಸ್ಟ್ ಫಸ್ಟ್ ಟೈಮ್ ನಾವು ರಂಗೋಲಿ ಸ್ಪರ್ಧೆ ಅಂತಂದಾಗ ನಾವು ಶಿವ ಸರ್ ರಾಜಕಾರಣ ಬಿಟ್ಟು ಇದ್ಯಾಕೆ ಹಚ್ಕೊಂಡ್ರು ಅಂತ ಒಂದು ತಲೆ ಕೆಟ್ಟಿದ್ ನಿಜ ನಮಗೆ.
ಹ್ಮ್
ಆ, ನಾವು ಬಸವಣ್ಣ ಸರ್ ಕೂಡ ಅದನ್ನೇ ಹೇಳ್ತಾ ಇದ್ವಿ, ರಂಗೋಲಿ ಸ್ಪರ್ಧೆ ಏನಕ್ಕೆ ಇದ್ ಮಾಡ್ತಿದ್ರು ಗೊತ್ತಾಗಲ್ಲ, ಶಿವ ಸರ್ ಏನಾದ್ರು ಟ್ರ್ಯಾಕ್ ಚೇಂಜ್ ಮಾಡ್ತಿದಾರಾ ಅಂತ. ಇಲ್ಲ, ಅವರು ರೈಟ್ ಟ್ರ್ಯಾಕ್ ಅಲ್ಲೇ ಹೋಗ್ತಿದಾರೆ ಅಂತ ಅನಿಸ್ತು. ಆಮೇಲೆ ಒಂದು ಶಿವ ಶಿವ ಸರ್ ಒಂದು ಟಾಸ್ಕ್ ಮಾಡ್ತಾರೆ ಅಥವಾ ಟಾಸ್ಕ್ ಕೊಡ್ತಾರೆ ಅನ್ನೋದು ಕಂಪ್ಲೀಟ್ ಮಾಡೋವರೆಗೂ ಬಿಡೋದಿಲ್ಲ, ಅದು ಯಾರೇ ಆಗಿರ್ಲಿ.
ಹೌದು,
ಇವತ್ತು ಬಿಗ್ ಬಾಸ್ ಫಿನಾಲೆ ನಡೀತಾ ಇದೆ, ಹಾಗೆ ನಮ್ದು ಇವತ್ತು ರಂಗೋಲಿ ಸ್ಪರ್ಧೆಯ ಫಿನಾಲೆ, Grand finale.
ಫಿನಾಲೆ ನಡೀತಾ ಇದೆ. ಹ್ಮ್
ಆದ್ರೆ ಬಿಗ್ ಬಾಸ್ ಅಲ್ಲಿ ಕಿಚ್ಚನ ಚಪ್ಪಾಳೆ ತಗೊಂಡ್ರು ಬಹಳಷ್ಟು ಜನ.
ಹ್ಮ್ ಹ್ಮ್ ಶಿವು ಸರ್ ಹೌದು, ಇದು ಯಾರಿಗೂ ಕೂಡ ಗೊತ್ತಿರಲ್ಲ.
ಆದ್ರೆ ನಮ್ಮ ಆಫೀಸಲ್ಲಿ ಕಿಚ್ಚ ಅಂತಂದ್ರೆ ನಾವು ಶಿವ ಸರ್ ಕರಿತೀವಿ. ಅವ್ರ ಅವರ ಚಪ್ಪಾಳೆ ಸಿಗೋದಿದೆಯಲ್ಲ ಬಹಳ ಕಷ್ಟ.
ಹಾ ಹಾ
ಅದೇ ಇದೆಲ್ಲ ಆದ್ಮೇಲೆ ಯಾರ್ಯಾರಿಗೆ ಚಪ್ಪಾಳೆ ಸಿಗತ್ತೆ ಅನ್ನೋದು ನೋಡ್ಬೇಕು.
ಹಾ ಹಾ ಹೀಗೆ
ಬಟ್ ಹಂಗೆಲ್ಲ ಸಿಗಲ್ಲ, ಯಾಕಂದ್ರೆ ಆ ತುಂಬಾ
ಸರ್ ಸೀಸನ್ ಚಪ್ಪಾಳೆ ಮಾತ್ರ ಬೇಡ ಸರ್.
ಅದೇನೇ ಇರ್ಲಿ, ರಂಗೋಲಿ ಸ್ಪರ್ಧೆ ಅನ್ನೋದು ಒಂದು ಆ, ನಮ್ಮ ಬಸು ಸರ್ ಹೇಳಿದ ಒಂದು ಸಾಂಸ್ಕೃತಿಕ ಹಬ್ಬ. ಅದು ಯಾವತ್ತೂ ಒಂದು ಗತ ವೈಭವ ಅಂತೀವಲ್ಲ, ಅದು ಯಾವತ್ತೂ ಆ, ಪ್ರತಿದಿನ ಆ, ಹೆಣ್ಮಕ್ಳು ಮನೆ ಮುಂದೆ ಅದು ಶುಭ ಸಂಕೇತ. ಸೊ ಇವತ್ತು ಎಲ್ಲರೂ ಕೂಡ ಅಂದ್ರೆ ರಾಜ್ಯದಿಂದ ಎಲ್ಲ ಬಂದ, ನಾನು ಮತ್ತೆ ಶಶಿ ಅವರು ಬೀದರ್ಗೆ ಹೋಗಿದ್ವಿ.
ಹ್ಮ್
ಬೀದರ್ ಹೋದಾಗ ಅದು ತುಂಬಾ ದೊಡ್ಡ ಜಾತ್ರೆ ಮಾಡಿದ್ರು ನಮ್ಮ ಅಲ್ಲಿನ ರಿಪೋರ್ಟರ್ ಬಾಲಾಜಿ ಅವರು. ನಿಜಕ್ಕೂ ಅಂದ್ರೆ ಇನಿಷಿಯೇಟಿವ್ ತಗೊಂಡ್ ಮಾಡೋದಿದೆಯಲ್ಲ, ಆಮೇಲೆ ಅಲ್ಲಿನ ಸ್ಥಳೀಯ ಜ- ಜಿಲ್ಲಾ ಪತ್ರಕರ್ತರು ಎಲ್ಲರನ್ನೂ ಕೂಡಿ ಹಾಕಿ ಮಾಡೋಂಥದ್ದು ಇದೆಯಲ್ಲ, ಅದು ದೊಡ್ಡ ಮಟ್ಟದ ಪ್ರಭಾವ ಬೀರಿತ್ತು.
ಬಾಲಾಜಿ.
ಸೊ ನಾವೆಲ್ಲ ಅನ್ಕೊಂಡಿದ್ವಿ ನಾವೊಂದು ಡಿಜಿಟಲ್ ಮಟ್ಟದಲ್ಲಿ ಇರೋರು ಆ, ಯಾವ ಲೆವೆಲ್ ಸಕ್ಸಸ್ ಮಾಡ್ಬೋದು ಅಂತ. ನಿಜಕ್ಕೂ ಒಂದು ಹೆಮ್ಮೆ ಆಗ್ತಾ ಇದೆ ಅಂತಂದ್ರೆ ರಾಜ್ಯಾದ್ಯಂತ Karnataka TV ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದು ನಿಜಕ್ಕೂ ಎಲ್ಲರಿಗೂ ಖುಷಿ ಇದೆ. ಮನೆ ಮನೆಗೂ ಇದು ತಲುಪಿದೆ.
ಹ್ಮ್
ಎಷ್ಟೊಂದ್ ಜನ ಎನ್ರೋಲ್ಮೆಂಟ್ ಎಲ್ಲ ಆದಾಗ ಫೋನ್ ಮಾಡ್ಕೊಂಡು ಬರ್ತಾ ಇದ್ರು, ಅವ್ ಆಗ್ತಾ ಇರ್ಲಿಲ್ಲ. ಸೊ ನೆಕ್ಸ್ಟ್ ಇಯರ್ ಇದಕ್ಕಿಂತ ದೊಡ್ಡ ಆ, ಮಟ್ಟದಲ್ಲಿ ಮಾಡ್ಬೇಕು ಅನ್ನೋದು ಒಂದು ಪ್ಲಾನ್ ನಡೀತಾ ಇದೆ. ಯಾಕಂದ್ರೆ ಫಸ್ಟ್ ಯಾಕಂದ್ರೆ ಫಸ್ಟ್ ಮ್ಯಾಚ್ ಹೇಗೋ ಆಡಿ ಗೆದ್ಬಿಡ್ತೀವಿ ಅಂತೀವಲ್ಲ, ಫಸ್ಟ್ ಮ್ಯಾಚ್ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡಿದ್ವಿ, ತುಂಬಾ ಅದ್ಭುತವಾಗಿ ಆಡಿದ್ವಿ.
ಹ್ಮ್
ಹಾಗೆ ನಾನು ಹೇಳ್ದಂಗೆ ನಮ್ಮ ಬೀದರ್ ರಿಪೋರ್ಟ್ರು ತುಂಬಾ ಚೆನ್ನಾಗೆಲ್ಲ ಆಯೋಜನೆ ಮಾಡಿದ್ರು ಬಸವಣ್ಣ.
ಬಾಲಾಜಿ, ಹೌದು.
ನಾನು ಶಶಿ ಅವ್ರು ಹೋದಾಗ ಪ್ರತಿಯೊಂದು ಆರ್ಗನೈಸ್ ನಾವೇನು ಈಗ ಮಾಡ್ತಾ ಇದೀವಿ ಅಲ್ಲಿಂದನೂ ಕೂಡ ಸ್ಪರ್ಧಿಗಳು ಬಂದಿದ್ದಾರೆ. ಎಸ್, ಹಾಗಾಗಿ ಒಂದು ರಂಗೋಲಿ ಸ್ಪರ್ಧೆ ಅನ್ನೋದು ಆ, ಗೆಲುವು ಸೋಲುವು ಸೋಲು ಅನ್ನೋದು ಸೆಕೆಂಡ್ರಿ. ಎಲ್ಲರೂ ಒಂದು ಭಾಗವಹಿಸ್ತಿದಾರಲ್ಲ ಆ ಉತ್ಸಾಹದಿಂದ ನೋಡಿ, ಇಷ್ಟೊಂದು ಬಿಸಿಲಿದೆ, ಎಲ್ಲರೂ ಕೂತ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ಒಂದ್ ಗಂಟೆಯಲ್ಲಿ ಅವರ ರಂಗೋಲಿ ಸ್ಪರ್ಧೆ.
ಈಗ ಇಲ್ಲಿ ಇಲ್ಲಿ ಬಂದವರೆಲ್ಲ ಏನು ಅಂದ್ರೆ ಗೆದ್ದಿರೋರೆ ಅಲ್ವಾ, ಒನ್ ಟೂ ತ್ರೀ ಗೆದ್ದವ್ರು ಈಗ ಇಲ್ಲಿ ಫಿನಾಲೆಗೆ ಬಂದವ್ರೆ. ಸೊ ಹಾಗಾಗಿ ಎಲ್ಲರೂ ಅವ್ರದೇ ಅವ್ರದೇ ಆದಂತ ಖುಷಿ ಇರುತ್ತೆ. ಬಟ್ ನಾನು ಫಿನಾಲೆ ಗೆಲ್ಬೇಕು ಅನ್ನೋ ಲೆಕ್ಕಾಚಾರ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್.
ಆ- ಆ ಕಾರಣಕ್ಕೆ ಎಸ್ ಬಾಲಾಜಿ, ನಿಂಗೇನ್ ಅನ್ಸುತ್ತಪ್ಪ?
ಸರ್ ಏನಿಲ್ಲ, ಒಂದು ಕರ್ನಾಟಕ ಟಿವಿ ಆಯೋಜನೆ ಮಾಡಿದೆ. ಆದ್ರೆ ಏನು ಖುಷಿ ಅನ್ಸ್ಲತ್ತಂದ್ರ ಮೊಟ್ಟ ಮೊದಲಿಗೆ ಯಾವುದೇ ಒಂದು ಚಾನೆಲ್ ಮಾಡ ಮಾಡ್ಲಿಲ್ಲ ಕೆಲಸ, ಆದ್ರೆ ನಮ್ಮ ಟಿವಿನ ನಮ್ಮ ಕಾರ್ಯಕ್ರಮನ ಕರ್ನಾಟಕ ಟಿವಿ ಹಮ್ಮಿಕೊಂಡಿದೆ. ಇದೇನಂದ್ರ ನಮ್ಮ ಬೀದರ್ದಿಂದ ಬಂದಂದ್ರ ಏನಣ್ಣ ಗೆಲುವು ಸೋಲು ಎಲ್ಲರಿಗೂ ಇರ್ತದ, ಆದ್ರೂ ಕೂಡ ಏನಂದ್ರೆ ನಾವು ಭಾಗವಹಿಸುತ್ತದೆ ಬೆಂಗಳೂರಲ್ಲಿ, ಅದು ನಮ್ಗೆ ಬಹಳ ಖುಷಿ ತಂದಿದೆ ಅಂತೇಳಿ ನಮ್ಮ ಸ್ಪರ್ಧೆಗಳು ಮೂವರು ಫಸ್ಟ್ ಸೆಕೆಂಡ್ ಥರ್ಡ್ ಬಂದವರು ಅದ್ರ ಸಲುವಾಗಿ ಖುಷಿ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕರ್ನಾಟಕ ಟಿವಿ ವತಿಯಿಂದ ನಾವೇನು ಆಯೋಜನೆ ಮಾಡಿದ್ರೆ ಅದ್ರೊಳಗೆ ನಾವು ಭಾಗವಹಿಸ್ತೈತೆ, ಅದೇ ಖುಷಿ ರಾಜ್ಯ ಮಟ್ಟದಾಗ ಬಂದಿದೆ.
ಈಗ ಬೀದರಲ್ಲಿ ಏನೆಲ್ಲ ಕಾಂಪ್ಲಿಮೆಂಟ್ಸ್ ಬಂತು? ಒಳ್ಳೆ ಹಬ್ಬದ ತರ ಮಾಡಿದ್ರಿ ರಂಗೋಲಿ ಸ್ಪರ್ಧೆನ.
ಬೀದರ್ನಲ್ಲಿ ಅಂದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಯಾರು ರಾಜಕಾರಣಿ ಹತ್ರ ದುಡ್ಡು ಕೇಳಿಲ್ಲ, ಅದು ಫಸ್ಟ್ ಮೊದಲು. ಅದರಿಂದ ಆಪರ್ಚುನಿಟಿ ಏನಂದ್ರೆ ಎಲ್ಲಾ ಟಿವಿದವ್ರು ಏನಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿದ್ರು ಎಲ್ಲರ ಹತ್ರ ಏನಂದ್ರೆ ಕೈ ಚಾಚಿ ಕೇಳ್ತಕ್ಕಂಥ ಕೆಲಸ ಇದೆ. ಆದ್ರೂ ಕೂಡ ಇಂಥ ಒಂದು ಟಿವಿ ಒಂದು ಕಾರ್ಯಕ್ರಮ ಮಾಡಿದ್ರೆ ನಾವು ಯಾರ ಹತ್ರನೂ ರಾಜಕಾರಣಿ ಹತ್ರನೂ ತಗೊಂಡಿಲ್ಲ ಮತ್ತು ಯಾರ ಬಿಸ್ನೆಸ್ ಮ್ಯಾನ್ ಹತ್ರನೂ ಕೊಟ್ಟಿಲ್ಲ. ಸ್ವಯಂ ಪ್ರೇರಿತ ಎಲ್ಲಿಂದ ಯಾರು ದಾನಿಗಳು ಇದ್ದಾರೆ ಅವರೆಲ್ಲ ಕೊಟ್ಟಿದ್ದಾರೆ. ನಾಲ್ಕು ಜನ ಈ ಸ್ಕೂಲ್ದವರು ಆಗ್ಲಿ ಮತ್ತೊಂದು ಒಬ್ಬರೊಬ್ಬರು ನಾಲ್ಕು ಜನರ ಏನು ಒಪ್ಪಿಸಿಂದ ಆ ಕಾರ್ಯಕ್ರಮಕ್ಕೆ ಏನಾಗ್ತದೆ ಅದು ಕಲ್ಯಾಣ ಮಂಟಪ ಆಗಿರ್ಬೋದು, ಸರ್ಕಾರಿ ನೌಕರ ಭವನ ನೌಕರ ಭವನದವ್ರು ಕೊಟ್ಟಿದ್ರು ಅಧ್ಯಕ್ಷರು. ಮತ್ತು ಊಟದ ಏನದ ವ್ಯವಸ್ಥೆ ಅಂದ್ರೆ ಎಲ್ಲಾ ನೀರು ಅಚ್ಚುಕಟ್ಟಾಗಿ ಕೊಟ್ಟಂತ ಶೈನ್ ಸ್ಕೂಲ್ ಅವ್ರಿಗೆ ಕದೀರ್ ಸರ್ನ ನೆನೆಸ್ಕೋಬೇಕು. ಎಲ್ಲರನ್ನ ಸ್ಪರ್ಧಾಳಿಗಳನ್ನ ನಾಲ್ಕುನೂರು ಜನ ಊಟ ಎಲ್ಲ ಒಳ್ಳೆ ರೀತಿಯಿಂದ ಕೊಟ್ಟಿದಾರ. ಅಂತ ಒಂದು ಒಳ್ಳೆ ಕೆಲಸ ಎಲ್ಲರೂ ಏನು ಕೊಟ್ಟಿದ್ದಾರೆ, ಶಾಲೆ ಎಲ್ಲ ಕೊಟ್ಟು ಒಬ್ರು ನಾಲ್ಕು ಜನ ಅಷ್ಟೇ ಕೊಟ್ಟಿದ್ದಾರೆ, ಯಾರ ಹತ್ರನೂ ದುಡ್ಡು ತಗೊಂಡು ಅದ್ರ ಕಡೆ ಒಳ್ಳೆ.
ಹ್ಮ್.
S, ಈಗ ಹುಬ್ಳಿ ಸಂಗಮೇಶ್ ಹೆಂಗಿತ್ತಪ್ಪ ನಿಮ್ ಕಡೆ?
ಆ, ನಿಜಕ್ಕೂ ಕೂಡ ಯಾಕಂದ್ರೆ ಸರ್, ಇದು ಒಂದು ಭಾಗದಲ್ಲಿ ಮಾಡ್ಲಿಕ್ಕೂ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕ ಟಿವಿಯಿಂದ ಒಂದು ಮೂವತ್ತೈದು ಕಡೆ ಈ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ. ಅಂದ್ರೆ ಯಾಕಂದ್ರೆ ಎಲ್ರಿಗೂ ಕೂಡ ಪ್ರತಿಯೊಬ್ಬರು ಕೂಡ ಸಂತೋಷನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಈ ಹೆಣ್ಮಕ್ಳಿಗೆ ಯಾವುದೋ ಒಂದು ಆ, ಏನಂದ್ರೆ ಹಬ್ಬದ ವಾತಾವರಣದಲ್ಲಿ ಎಲ್ಲರೂ ಒಂದು ಉತ್ಸವ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಹುಬ್ಳಿಯಲ್ಲಿ ಅಂತಂದ್ರೆ ಸಾಕಷ್ಟು ನಮ್ಮಲ್ಲಿ ನೂರ ಐವತ್ತು ಜನ ಬಂದಿದ್ರು. ಯಾಕಂದ್ರೆ ಹುಬ್ಳಿ ಅಂತ ಭಾಗದಲ್ಲಿ ಸುಮಾರು ಜನ ಕಷ್ಟ ಕೊಡ್ಸೋದೇ ಕಷ್ಟ. ಅಂತಂದ್ರೆ ನೂರ ಐವತ್ತು ಜನ ಭಾಗಿಯಾಗಿ ಸಖತ್ ಒಂದು ಸಂಕ್ರಾಂತಿ ಹಬ್ಬನೇ ಒಂದು ಅಲ್ಲಿ ಆ ಭಾಗದಲ್ಲಿ ಮಾಡಿದಾಗಾಯ್ತು. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ ಈ ಕರ್ನಾಟಕ ಟಿವಿ ಮತ್ತು ಆಡ್ ಸಿಕ್ಸ್ ವತಿಯಿಂದ ಏನು ಈ ಒಂದು ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ರಲ್ಲ, ಪ್ರತಿಯೊಂದು ಹೆಣ್ಮ- ಹೆಣ್ಮಕ್ಳು ಇನ್ನೂ ಉತ್ಸುಕರಾಗಿ ಇನ್ನು ಇನ್ನು ಮುಂದಿನ ವರ್ಷದಲ್ಲಿ ಮತ್ತೆ ಮಾಡಿ ಮುನ್ನೂರು ಜನ ಬರ್ತೀವಿ ಅಂತೇಳಿ ಒಂದು ಆ- ಅಷ್ಟು ಕೂಡ ಹೇಳಿರುವಂತದ್ದು.
ನಿಮ್ ಖುಷಿಗೆ ಪಾರ ಇಲ್ಲ ಜಾಸ್ತಿ, ಹಾಗಾಗಿ ನಿಮ್ಮಲ್ಲೂ ಮಾಡೋಣ. ಇನ್ನು ಮಂಡ್ಯ ರವಿ ಲಾಲಿಪಳ್ಳಿ ಅವರು, ಮಂಡ್ಯದಲ್ಲಿ ಹೆಂಗಾಯ್ತು, ಮಂಡ್ಯ ಜನ ಏನಂದ್ರು?
ಆ, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನೆಲ್ ಮುಖ್ಯಸ್ಥರು ಮಂಡ್ಯದವರೇ ಆಗಿರೋದ್ರಿಂದ ಬಹಳಷ್ಟು ಅವ್ರು ಯಾವಾಗ್ಲೂ ಒಂದು ಮಾತ ಹೇಳ್ತಾ ಇರ್ತಾರೆ, ಏನಂದ್ರೆ ಆ ಜನಗಳು ಚಾನೆಲ್ ನೋಡೋದೇ ಬೇಡ ಅಂತಕ್ಕಂಥ ತುಂಬಾ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಜೊತೆಗೆ ಬರೀ ಟಿವಿ ಅಂದ್ರೆ ನ್ಯೂಸ್ ಚಾನೆಲ್, ಬರೀ ನ್ಯೂಸ್ ಮಾಡೋದಕ್ಕೆ ಮಾತ್ರ ಅಲ್ಲ, ಜೊತೆಗೆ ಈ ತರದ ಒಂದು ಕಾರ್ಯಕ್ರಮಗಳನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ತೋರಿಸ್ತವ್ರೆ ನಮ್ಮ ಚಾನೆಲ್ನ ಮುಖ್ಯಸ್ಥರು. ಹಾಗಾಗಿ ಮಂಡ್ಯದಲ್ಲೂ ಕೂಡ ಐದು ಆ, ಕಡೆಗಳಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ವಿ. ಸಖತ್ತಾಗಿ ಜನರು ಕೂಡ ಸ್ಪಂದಿಸಿದ್ರು. ಜೊತೆಗೆ ಅವರು ಕೂಡ ಆ ಇನ್ನಿಲ್ಲದಂತೆ ಅಂದ್ರೆ ಸಾಕಷ್ಟು ಸ್ಫೂರ್ತಿದಾಯಕವಾಗಿ ಒಂದು ಭಾಗವಹಿಸಿದ್ರು. ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ವಿ ಆಯ್ತು. ಇವತ್ತು ಅಂದ್ರೆ ಈ ಬಾರಿ ನಮ್ಮ ಚಾನೆಲ್ಗೆ ಎಲ್ಲ ರಾಜ್ಯಾದ್ಯಂತ ಒಂದು ಆ ಏನು ಮೆಚ್ಚುಗೆ ಮಾತುಗಳು ಬರ್ತಾ ಇದೆ. ಇದು ಪ್ರಥಮ ವರ್ಷ ಆಗಿರೋದ್ರಿಂದ ಮತ್ತೆ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಜನರನ್ನ ಆಕರ್ಷಣೆ ಮಾಡ್ಲಿಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ. ಹೀಗಾಗಿ ಮಂಡ್ಯದಿಂದನೂ ಬಂದಿರತಕ್ಕಂತ ಇವತ್ತಿನ ಫಿನಾಲೆ ಕಾರ್ಯಕ್ರಮ ಮತ್ತಷ್ಟು ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು ಎಲ್ಲರ ನಿರೀಕ್ಷೆ ಆಗಿರ್ತಕ್ಕಂಥದ್ದು.
ಎಸ್, ಈಗ ಮ- ಮೂಲ ರೂವಾರಿಗಳು ಮೇಲೆ ವಿಜಯಕಲಾ ಮೇಡಮ್, ಸುಧಾಕರ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸಿ ಅಂತ ರಂಜಿತಾ ಹೇಳ್ತಾ, ಎಸ್ ಓವರ್ ಟು you. ಹಾ ಎಸ್ ಬಸ್ಸು.
ಒಂದು ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಒಬ್ಬರ ಜೊತೆಲಿ ಕೆಲಸ ಮಾಡೋದು ಅಂದ್ರೆ ತುಂಬಾ ಕಷ್ಟದ ಕೆಲಸ ಅಂತ ಬಹುಪಾಲು ಜನ ಪತ್ರಕರ್ತರಿಗೆ ಗೊತ್ತಿದೆ. ಡಿಜಿಟಲ್ ಮೀಡಿಯಾದಲ್ಲಿ ಶಿವು ಜೊತೆ ಮಾಡಬೇಕಾದ್ರೂ ಕೂಡ ಅದನ್ನೇ ಯೋಚನೆ ಮಾಡ್ತಾರೆ. ಬಟ್ ಆ ಶಿವು ಸೆಲೆಕ್ಷನ್ ಹೇಗಿರುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ನೋಡಿ. ಒಂದು ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕೆ ಬಂದಾಗ ಶಿವುದೊಂದು ಸಣ್ಣ ಅಂಶದೊಂದು ಕೋರ್ಸ್ ಇದೆ ಅಂದ್ರೆ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹುಬ್ಳಿ ಶಿವು ತರನೇ ಯೋಚನೆ ಮಾಡುವಂಥದ್ದು. ಅವ್ನ್- ಆ ಶಿವು ಸೆಲೆಕ್ಷನ್ ಹೇಗಿರುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ನಮ್ಮ ರವಿ ಲಾಲಿಪಳ್ಳಿ ಅವರು. ಎಲ್ಲರೂ ಕೂಡ ಅವರು ಶಿವು ಎಕ್ಸಾಂಪಲ್. ಇನ್ನೊಂದೇನಂದ್ರೆ, ಏ ನೀವು ಮಾಡ್ರಿ ಅಷ್ಟೇ, ಮುನ್ನುಗ್ರಿ, ಏನ್ ಕೊಡ್ಬೋದು, ಒಂದ್ ಸಾಥ್, ಒಂದು ಪ್ರೇರಣೆ ಎಲ್ಲವೂ ಕೊಟ್ಟು ರೇ ಎತ್ಕೊಂಡು ಹೋಗೋದು, ಲಾಸ್ಟಲ್ಲಿ ಕೊನೆಯಲ್ಲಿ ನಿಂತ್ಕೊಳ್ಳೋದು, ಈ ತರ.
ಏ, ಅಲ್ಲ ಹಂಗೆಲ್ಲ ಏನಿಲ್ಲ, ಬಟ್ ಬಹಳ ನಮ್ಗೆ ತುಂಬಾ ಸೀನಿಯರ್ ನಮ್ಮೆಲ್ಲರಿಗಿಂತ ಹೇಮಂತ್ ಸರ್ ಇಲ್ಲಿ ನಮ್ಮ ಆಂಜನೇಯ ಹೆಂಗ್ ಹೇಳ್ತೀನಿ, because of ನಮ್ಮ ಹುಬ್ಳಿ ಧಾರವಾಡ ಉತ್ತರ ಕರ್ನಾಟಕ ಭಾಗದ content and commercial head Hemanth sir, ನಿಮ್ಗೆ ಅನ್ಸ್ತು?
ಸರ್, ಒಂದು ಇದು ಖುಷಿಯ ಹಬ್ಬ ಹಬ್ಬ ಅನ್ನಿಸ್ತಾ ಇದೆ ಸರ್. ಇಲ್ಲಿ ನಾನ್ ಜಾಸ್ತಿ ಜಾಸ್ತಿ ಮಾತಾಡಿ ಅಭ್ಯಾಸ ಇಲ್ಲ ನನ್ಗೆ. ಇದೊಂದು ಹಬ್ಬ ಅನಿಸ್ತಾ ಇದೆ ನನ್ಗೆ. ಶಿವ್ ಶಿವಕುಮಾರ್ ಸರ್ ಎಲ್ಲೋ ಇದನ್ನ ಈ ಕೆಲಸ ಮಾಡೋ ಅಂತ ಕೊಟ್ಟಿರೋದು ತುಂಬಾ ದೊಡ್ಡ ಕರ್ತವ್ಯ. ಅದನ್ನ ಮನ್ಸಾರೆ ನಿಭಾಯಿಸ್ತೀನಿ ಅಂತ ನನ್ನ ಇವತ್ತು ಪ್ರಾಮಿಸ್ ಮಾಡ್ತೀನಿ.
ಎಸ್ ಸ್ಪರ್ಧೆ ಕಂಟಿನ್ಯೂ ಮಾಡ್ಬೇಕು, ಮಧ್ಯೆ ಅನೌನ್ಸ್ ಮಾಡ್ಬೇಕು. ಹಾಗಾಗಿ ಇದೊಂದು ಬ್ರೇಕ್ ಇದಾದ್ಮೇಲೆ ಅಲ್ಲಿ ಸುಧಾಕರ್ ಸರ್ ಮೇಡಮ್ ಇದಾರೆ, ಅಲ್ಲಿಗೆ ಮೂವ್ ಆಗ್ಬೇಕು ಅಂತ ರಂಜಿತಾ ಕೇಳ್ಕೊತೀನಿ. Thank you.
Yes sir, thank you sir. Yes sir, ಕೇಳಿದ್ರಲ್ಲ ನಮ್ಮ ಕರ್ನಾಟಕ ಟಿವಿ ಟೀಮ್ ಅವರೆಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಮಾತನಾಡ್ತಾ ಇದ್ರು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಅಂದ್ರೆ ಒಂದ್ ರೀತಿಯಾಗಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿರೋ ರೀತಿಯಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಒಂದು ಹತ್ತು ಹದಿನೈದು ದಿನ ಏನಿತ್ತು ನಿಜಕ್ಕೂ ಕೂಡ ಆ, ಕರ್ನಾಟಕ ಟಿವಿ ಎಂ ಟೀಮ್ ಅನ್ನುವಂಥದ್ದು ಎಷ್ಟು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡಿದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಸ್ಪರ್ಧೆ ಅಲ್ಲ, ಎರಡು ಕಡೆ ಅಲ್ಲ, ಮೂವತ್ತೈದು ಕಡೆಗಳಲ್ಲಿ ಸ್ಪರ್ಧೆಯನ್ನ ಮಾಡುವಂಥದ್ದು ಹುಡುಗಾಟದ ವಿಚಾರವಲ್ಲ. ಬಟ್ ಆದ್ರೆ ಅಷ್ಟೂ ಸ್ಪರ್ಧೆಗಳನ್ನ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಕರ್ನಾಟಕ ಟಿವಿ ಟೀಮ್ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಎಸ್, ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ. ಕ್ಯಾಮರಾ ಪರ್ಸನ್ ಆಂಜನೇಯ ಜೊತೆ ರಂಜಿತಾ ರೇವಣ್ಣ.